ಇಷ್ಟು ವರ್ಷದಿಂದ ಎಲ್ರೂ ನಿನ್ನನ್ನ ಕೈಲಾಗದವನು, ನಿನಗೆ ಆಕ್ಟಿಂಗ್ ಬರಲ್ಲ, ನೀನು ಯೂಸ್ಲೆಸ್ ಅಂತ ಕೇಳಿ ಕೇಳಿ ಅವನು ತನ್ನ ಹತ್ರ ಏನೂ ಆಗಲ್ಲ ಅನ್ನೋ ನಿರ್ಣಯಕ್ಕೆ ಬಂದ್ಬಿಟ್ಟಿದ್ದ. ಆದ್ರೆ ಇಷ್ಟೆಲ್ಲ ಆದ್ರೂ ಇಂಚರ ಸೋಲೊಪ್ಕೊಳ್ಳೋಕೆ ರೆಡಿ ಇರ್ಲಿಲ್ಲ. ಅವಳು ಪದೇ ಪದೇ ರೋಹನ್ನ ಮೋಟಿವೇಟ್ ಮಾಡೋಕೆ ಬೇರೆ ಬೇರೆ ಎಕ್ಸಾಂಪಲ್ ಕೊಡ್ತಾ ದೊಡ್ಡ ದೊಡ್ಡ ಕೋಟ್ಸ್ನ ಹೇಳ್ತಿದ್ಲು. ಎಷ್ಟು ಸಲ ಮೋಟಿವೇಟ್ ಮಾಡಿದ್ರೂ ರೋಹನ್ ಸರಿಯಾಗಿ ಫೋಕಸ್ ಮಾಡದೇ ಇರೋದ್ ನೋಡಿ ಇಂಚರಾನು ತಾಳ್ಮೆ ಕಳ್ಕೊಂಡ್ಲು. ಅವಳು ಸಿಟ್ಟು ತಡಿಯೋಕಾಗ್ದೆ, ರೋಹನ್, ನೀನು ಒಬ್ಬ ಆಕ್ಟರ್ ಆಗಿ ಆಕ್ಟಿಂಗ್ ಮಾಡೋಕ್ ಬರಲ್ಲ ಅಂತಾದ್ರೆ ಆ ಕೆಲ್ಸ ಬಿಡೋದೇ ಒಳ್ಳೇದು. ಸುಮ್ನೆ ಇನ್ನೊಬ್ರು ಟೈಮ್ ವೇಸ್ಟ್ ಮಾಡೋ ಬದಲು better to start focusing on the things that you can do ಅಂದ್ಲು. ಇಂಚರ ಕೋಪ ರೋಹನ್ ಬ್ಯಾಡ್ ಪರ್ಫಾರ್ಮೆನ್ಸ್ ನೋಡಿ ಫೋಟೋಗ್ರಾಫರ್ ಕೂಡ ಇಂಚರ ಹತ್ರ ಹೋಗಿ, ಮೇಡಮ್, ನಮ್ಗೆ ಬೇರೆ ಅಪಾಯಿಂಟ್ಮೆಂಟ್ ಇದೆ, ಇವತ್ತು ಈ ಶೂಟ್ ಪಾಸಿಬಲ್ ಇಲ್ಲ ಅಂದ್ರೆ ಇನ್ಯಾವತ್ತಾದ್ರೂ ಮಾಡೋಣ ಅಂದ. ಆಕ್ಚುಲಿ ಇಂಚರ ರೋಹನ್ಗೋಸ್ಕರ ಬೆಸ್ಟ್ ಫೋಟೋಗ್ರಾಫರ್ನ ಕರ್ಸಿದ್ಲು. ಆದ್ರೆ ಅವನ್ ಇನ್ನೂ ಕ್ಯಾಮರಾ ಫೇಸ್ ಮಾಡೋಕೆ ರೆಡಿ ಇಲ್ಲ ಅಂತ ಅವಳು ಅನ್ಕೊಂಡಿರ್ಲಿಲ್ಲ. ಅವರಿಬ್ರು ಮಾತಾಡ್ತಿರೋದ್ ನೋಡಿ ರೋಹನ್ಗೆ, ನಾನು ನನ್ ಬ್ಯಾಡ್ ಪಾಸ್ಟ್ ಕಾರಣದಿಂದ ಈಗ ಸಿಕ್ಕಿರೋ ಗೋಲ್ಡನ್ ಆಪರ್ಚುನಿಟಿ ಕಳ್ಕೋಬಾರ್ದು ಅಂತ ಅನ್ಸಿ ನಾಚಿಕೆಯಿಂದ ತಲೆ ಬಗ್ಗಿಸ್ಕೊಂಡ್ ನಿಂತ್ಕೊಂಡ. ಈಗ ಯಾವ ಬಾಯಿಂದ ಇಂಚರ ಹತ್ರ ಇನ್ನೊಂದ್ ಚಾನ್ಸ್ ಕೊಡಿ ಅಂತ ಕೇಳಿ ಅಂತ ಅವನಿಗೆ ಗೊತ್ತಾಗ್ಲಿಲ್ಲ. 2 ಅವರ್ಸಲ್ಲಿ ಇಂಚರ ಅವನನ್ನ ಎಷ್ಟು ಮೋಟಿವೇಟ್ ಮಾಡಿದ್ಲೋ ಅದನ್ನ ಲಾಸ್ಟ್ 2 ಇಯರ್ಸಲ್ಲಿ ಯಾರೂ ಮಾಡಿರ್ಲಿಲ್ಲ. ಅವರು ಅಷ್ಟೆಲ್ಲ ಮಾಡಿದ್ರೂ ಅವನ್ ಝೀರೋ ಔಟ್ಪುಟ್ ಹಿಡ್ಕೊಂಡು ನಿಂತಿದ್ದ. ಅದಕ್ಕಾಗಿ ಅವನಿಗೆ ತನ್ಮೇಲೆ ತನಗೆ ಕೋಪ ಬಂದಿದ್ದು ಅಲ್ದೆ ತಾನು ಯೂಸ್ಲೆಸ್ ಅಂತ ಫೀಲ್ ಆಯ್ತು. ಅವನ್ ಮುಖ ಕೆಳಗಡೆ ಹಾಕೊಂಡಿರೋದ್ ನೋಡಿ ಇಂಚರ, ಈಗ ಯಾಕ್ ಬೇಸರ ಮಾಡ್ಕೋತಿದ್ಯಾ? ನೀನಿಷ್ಟು ವರ್ಷದಿಂದ ಜನರ ಕಣ್ಣಿಂದ ಮರೆಯಾಗಿದ್ದೆ, ನಿನ್ಗೇನ್ ಸಿಗ್ಬೇಕಿತ್ತೋ ಅದ್ ಸಿಕ್ಕಿಲ್ಲ ಅಂತ ನಾನು ಒಪ್ಕೋತೀನಿ. ಆದ್ರೆ ಈಗ ಅವಕಾಶ ನಿನ್ನನ್ನ ಹುಡುಕೊಂಡ್ ಬಂದಿದೆ. ನಿನ್ ಹಾರ್ಡ್ ವರ್ಕ್, ನಿನ್ ಪ್ಯಾಷನ್, ನಿನ್ ಸ್ಪಿರಿಟ್ ಎಲ್ಲ ಇಷ್ಟು ವರ್ಷದಲ್ಲಿ ಖಾಲಿ ಆಗೋಯ್ತು ಅಂತ ನಾನ್ ತಿಳ್ಕೊಳ್ಳ? ನನಗೆ ಉತ್ತರ ಬೇಕು ರೋಹನ್. ನಾನು ನಿನ್ಮೇಲೆ ನಂಬಿಕೆ ಇಟ್ಟು ತಪ್ಪು ಮಾಡ್ಬಿಟ್ನಾ? ನೀನು ಈ ತರ ತಲೆ ಬಗ್ಗಿಸ್ಕೊಂಡು ಒಂದ್ ಮೂಲೆಯಲ್ಲಿ ನಿಂತಿರೋದ್ ನೋಡೋಕೆ ನನಗಿಷ್ಟ ಇಲ್ಲ ಅಂದ್ಲು. ಈ ಸಲ ಅವಳ ಟೋನ್ನಲ್ಲಿ ಸಿಟ್ಟಿದ್ರು ಅದಕ್ಕೆ ಕಾರಣ ತಾನೇ ಅಂತ ರೋಹನ್ಗೆ ಚೆನ್ನಾಗ್ ಗೊತ್ತಿತ್ತು. ಇಂಚರ ಕೂಡ ಅವನ್ಗೆ ಬೈಬೇಕು ಅನ್ಕೊಂಡಿರ್ಲಿಲ್ಲ. ಬದಲಾಗಿ ಸಿಚುವೇಶನ್ ಅರ್ಥ ಮಾಡ್ಸೋಕೆ ಟ್ರೈ ಮಾಡ್ತಿದ್ಲು. ತಾನು ಇಷ್ಟೆಲ್ಲ ಹೇಳ್ತಿದ್ರು ರೋಹನ್ ಸೈಲೆಂಟ್ ಆಗಿ ನಿಂತಿರೋದ್ ನೋಡಿ, ರೋಹನ್, ನಾನು ನಿನ್ನನ್ನೇ ಕೇಳ್ತಿರೋದು, ಏನಾದ್ರೂ ಆನ್ಸರ್ ಮಾಡ್ತೀಯಾ ಇಲ್ಲ ಹೀಗೆ ಸುಮ್ನೆ ನಿಂತಿರ್ತೀಯಾ ಅಂತ ಹಾರ್ಷ ಕೇಳಿದ್ಲು. ಆದ್ರೂ ಅವನ್ ಸೈಲೆಂಟ್ ಆಗಿರೋದ್ ನೋಡಿ, ಸರಿ, ನಿನಗ್ ಹೀಗೆ ಸೈಲೆಂಟ್ ಆಗಿ ನಿಂತ್ಕೋಬೇಕು ಅಂತಿದ್ರೆ ಈ ಕೋಆಪರೇಷನ್ ಇಲ್ಲಿಗೆ ಸ್ಟಾಪ್ ಮಾಡೋಣ.
ಕಂಪ್ನಿ ಕಡೆಯಿಂದ ನಿನಗೆ ಬೇರೆ ಮ್ಯಾನೇಜರ್ನ ಅಸೈನ್ ಮಾಡ್ತಾರೆ. ಹಾಗೆ ನನ್ಗೂ ಹೊಸ ಆಕ್ಟರ್ ಕೊಡ್ತಾರೆ. ನಾನು ಪ್ರೆಸಿಡೆಂಟ್ ಹತ್ರ ಮಾತಾಡ್ತೀನಿ ಅಂದ್ಲು. ಅವಳು ಹೇಳಿದ್ ಕೇಳಿ ರೋಹನ್ ಟೆನ್ಸ್ ಆಗೋದ. ಇಂಚರಾ ಥರ ಮ್ಯಾನೇಜರ್ ಸಿಗೋದು ತನ್ ಪುಣ್ಯ. ಅವಳು ಇಲ್ಲ ಅಂದ್ರೆ ತನ್ನಿಂದ ಏನೂ ಮಾಡೋಕಾಗಲ್ಲ. ಅವಳ ಅವಶ್ಯಕತೆ ತನಗೆ ತುಂಬಾ ಇದೆ ಅನ್ನೋದು ಅವನಿಗೂ ಗೊತ್ತಿತ್ತು. ಆದ್ರೆ ನಾನ್ ಮಾಡ್ತಿರೋ ಎಡವಟ್ಟಿಂದ ಎಲ್ಲಾನು ಕಳ್ಕೋತಿದೀನಿ ಅನ್ನೋ ಗಿಲ್ಟ್ ಅವನ್ ಮನ್ಸ್ ಒಳಗಡೆ ಕೊರಿತಾನೆ ಇತ್ತು. ಅವನು ಕೋಪದಿಂದ ತನ್ ಎರಡು ಮುಷ್ಟಿ ಬಿಗಿಯಾಗಿ ಹಿಡ್ಕೊಂಡಿದ್ದ. ಅವನ್ ಒಳಗಡೆ ಅದೆಷ್ಟು ಸಿಟ್ಟು, ಅಸಹನೆ ಹೊಗೆಯಾಡ್ತಿತ್ತು ಅಂದ್ರೆ ಅವನು ಅಲ್ಲಿ ನಿಂತ್ಕೊಳ್ಳೋಕೂ ಕಷ್ಟ ಆಗ್ತಿತ್ತು. ಅದು ಇಂಚರಾಗೂ ಅರ್ಥ ಆಗಿ ಅವಳು ತನ್ ಸಿಟ್ ಕಂಟ್ರೋಲ್ ಮಾಡ್ಕೊಂಡು ಆಳವಾದ ಉಸಿರು ತಗೊಂಡ್ಲು. ರೋಹನ್ ಧೈರ್ಯ ಮಾಡಿ, ನಾನ್ ಗಿವ್ ಅಪ್ ಮಾಡಲ್ಲ, ಮತ್ತೆ ಟ್ರೈ ಮಾಡ್ತೀನಿ ಅಂತ ಹೇಳಿ ಜೋರಾಗಿ ಅಳೋಕ್ ಶುರು ಮಾಡ್ದ. ಅವನ್ ಕಣ್ಣಿಂದ ನೀರು ಜೋರಾಗಿ ಸುರಿತಿತ್ತು. ಅದನ್ ನೋಡಿ ಇಂಚರ ಸೇರ್ಸಿ ಅಲ್ಲಿದ್ದ ಫೋಟೋಗ್ರಾಫರ್ಸ್, ಟೆಕ್ನಿಷಿಯನ್ಸ್ ಎಲ್ಲರಿಗೂ ಗಾಬರಿ ಆಯ್ತು. ಇಷ್ಟು ವರ್ಷ ನೋವ್ ಸಹಿಸ್ಕೊಂಡು ರೋಹನ್ ರೋಸ್ ಹೋಗಿದ್ದ. ಅವನ್ ಎಷ್ಟು ಪ್ರಾಮಾಣಿಕವಾಗಿ ಪ್ರಯತ್ನ ಪಡ್ತಿದ್ದಾನೆ ಅಂತ ಅವನ್ ಕಣ್ಣೀರೇ ಹೇಳ್ತಿತ್ತು. ಅವನ್ ಅಷ್ಟು ಸಂಕಟ ಪಡ್ತಿರೋದ್ ನೋಡಿ ಇಂಚರ ಸಾಫ್ಟ್ ಆಗಿ, ನೋಡು ರೋಹನ್, ನೀನ್ ಚೆನ್ನಾಗ್ ಪರ್ಫಾರ್ಮ್ ಮಾಡ್ಬೇಕು ಅಂತ ನಾನು ವಿಶ್ ಮಾಡ್ತೀನಿ. ನೀನ್ ಡಿಸರ್ವ್ ಮಾಡೋದೆಲ್ಲ ನಿನಗ್ ಸಿಗ್ಬೇಕು ಅಂತ ಬಯಸ್ತೀನಿ. ಆದ್ರೆ ಅದು ಸಿಗ್ಬೇಕು ಅಂದ್ರೆ ಪರಿಶ್ರಮ ಪಡ್ಬೇಕು. ಸಕ್ಸಸ್ ಅನ್ನೋದು ಸುಮ್ನೆ ಸಿಗಲ್ಲ. ನೀನು ತುಂಬಾ ಟ್ರೈ ಮಾಡ್ತಿದ್ಯಾ ಅಂತ ಗೊತ್ತು ನನಗೆ. ಆದ್ರೆ ಇಷ್ಟು ಬೇಗ ಧೈರ್ಯಗೆಡ್ಬೇಡ. Just believe in your talent. ಆದ್ರೂ ನಿನ್ ಹತ್ರ ಆಗೇ ಇಲ್ಲ ಅಂದ್ರೆ ನಾನು ಇನ್ನೊಂದು ಆಪ್ಷನ್ ಆಲ್ರೆಡಿ ಕೊಟ್ಟಿದ್ದೀನಿ ಅಂತ ಕ್ಲಿಯರ್ ಆಗಿ ಹೇಳಿದ್ಲು. ಇದು ನನಗ್ ಸಿಕ್ಕಿರೋ ಲಾಸ್ಟ್ ಚಾನ್ಸ್. ಈ ಸಲಾನೂ ಇಂಚರಾಗೆ ಡಿಸಪಾಯಿಂಟ್ ಮಾಡಿದ್ರೆ ಸೀದಾ ವಾಪಸ್ ಮನೆಗ್ ಹೋಗ್ಬೇಕಾಗತ್ತೆ ಅಂತ ಅವನಿಗೂ ಗೊತ್ತಿತ್ತು. ಗೆಟ್ ರೆಡಿ ಎವ್ರಿ ಒನ್ ಅಂತ ಇಂಚರ ಫೋಟೋಗ್ರಾಫರ್ ಮತ್ತೆ ಪೂರ್ತಿ ಟೀಮ್ಗೆ ಹೇಳಿ ರೋಹನ್ಗೆ ತನ್ನ ಪೊಸಿಷನ್ ತಗೊಳ್ಳೋಕೆ ಸನ್ನೆ ಮಾಡಿದ್ಲು. ಅವಳು ಹೇಳಿದ್ರಿಂದ ಕ್ಯಾಮ್ರಾಮ್ಯಾನ್ ಮತ್ತೆ ಫೋಟೋಸ್ ತಗೊಳ್ಳೋಕೆ ಶುರು ಮಾಡ್ದ. ಅವನು ಆಕ್ಷನ್ ಅಂತಿದ್ದ ಹಾಗೆ ರೋಹನ್ ಕಣ್ಮುಚ್ಚಿ ಡೀಪ್ ಬ್ರೆತ್ ತಗೊಂಡು ತನ್ ಕ್ಯಾರೆಕ್ಟರ್ ಇಮ್ಯಾಜಿನ್ ಮಾಡ್ಕೊಳ್ಳೋಕೆ ಸ್ಟಾರ್ಟ್ ಮಾಡ್ದ. ಹಾಗೆ ಸ್ಲೋಲಿ ಅವನು ತುಂಬಾ ಚೆನ್ನಾಗಿ ಕ್ಯಾಮ್ರಾ ಕಡೆ ಫೋಕಸ್ ಮಾಡಿ ಡೈಲಾಗ್ಸ್ ಹೇಳ್ತಾ ಹೋದ. ಅವನು ಅದೆಷ್ಟು ಚೆನ್ನಾಗಿ ಕ್ಯಾರೆಕ್ಟರಲ್ಲಿ ಇನ್ವಾಲ್ವ್ ಆಗಿದ್ದ ಅಂದ್ರೆ ಲವ್ ಅಂಡ್ ಹೇಟ್ ಶೋ ಮತ್ತೆ ರೀಟೆಲಿಕಾಸ್ಟ್ ಆಗ್ತಿದ್ಯೇನೋ ಅಂತ ಎಲ್ಲರಿಗೂ ಅನ್ಸೋಕ್ ಶುರುವಾಯ್ತು. ರೋಹನ್ ಈಗ ಅದೆಷ್ಟು ಚೆನ್ನಾಗಿ ಪರ್ಫಾರ್ಮ್ ಮಾಡ್ತಿದ್ದ ಅಂದ್ರೆ ತನಗ್ ಕೊಟ್ಟ ಸೀನ್ ಆಕ್ಟ್ ಮಾಡೋಕೆ ಅವನಿಗೆ ಜಾಸ್ತಿ ಸಮಯ ಹಿಡಿಲಿಲ್ಲ. ಶೂಟ್ ಮುಗಿದ್ರೂ ಅವನಿನ್ನೂ ತನ್ ಕ್ಯಾರೆಕ್ಟರಿಂದ ಆಚೆ ಬಂದಿರ್ಲಿಲ್ಲ. ಅದನ್ನ ನೋಡಿ ಇಂಚರ, ರೋಹನ್, ಶೂಟ್ ಆಗ್ಲೇ ಮುಗೀತು, you have done a great job, very well done ಅಂತ ಜೋರಾಗಿ ಚಪ್ಪಾಳೆ ತಟ್ಟೋಕೆ ಶುರು ಮಾಡಿದ್ಲು.
ರೋಹನ್ ಇವತ್ತಿನ ಪರ್ಫಾರ್ಮೆನ್ಸ್ನ ನೋಡಿ ಇಂಚರ ಖುಷಿಯಾದ್ರೂ ಅವನ್ ಮುಖ ನೋಡಿ ಅವನ್ ಯಾವ್ದೋ ವಿಷಯಕ್ಕೆ ತುಂಬಾ ಡಿಸ್ಟರ್ಬ್ ಆಗಿದ್ದಾನೆ ಅಂತ ತಿಳ್ಕೊಂಡ್ಲು. ಮತ್ತೆ ಮಾತ್ ಕಂಟಿನ್ಯೂ ಮಾಡಿ, ನೀನು ನನ್ ಹತ್ರ ಶೇರ್ ಮಾಡ್ಕೋಬೋದು. ಮನ್ಸಲ್ಲಿರೋ ನೋವು ಇನ್ನೊಬ್ಬರ ಹತ್ರ ಶೇರ್ ಮಾಡ್ಕೊಂಡ್ರೆ ಮನಸ್ಸಿನ ಭಾರ ಕಮ್ಮಿ ಆಗತ್ತೆ ಅಂದ್ಲು. ರೋಹನ್ ಸ್ಲೋಲಿ, ನನ್ ತಂಗಿ ಅವಳು ನನ್ನನ್ನ ತಡೀತಿಲ್ಲ. ಆಕ್ಚುಲಿ ನಾನು ಸಕ್ಸಸ್ಫುಲ್ ಆಗ್ಬೇಕು ಅಂತ ನನಗಿಂತ ಜಾಸ್ತಿ ಅವಳೇ ಬಯಸ್ತಾಳೆ. ಆದ್ರೆ ಅವಳಿಗೆ ತುಂಬಾ ವರ್ಷದಿಂದ ರೇರ್ ಹಾರ್ಟ್ ಡಿಸೀಸ್ ಇದೆ. ಪಾಪ ಅವಳಿಗಿನ್ನೂ ಜಸ್ಟ್ 16 ವರ್ಷ ಅಷ್ಟೆ. ಆದ್ರೆ ಇಷ್ಟು ಚಿಕ್ಕ ವಯಸ್ಸಿಗೆ ತುಂಬಾ ನೋವು ಪಡ್ತಿದ್ದಾಳೆ. ಅವಳಿಗಿರೋ ಕಾಯಿಲೆ ಕಾರಣದಿಂದ ಅವಳ ಪ್ರಾಬ್ಲಮ್ ದಿನೇ ದಿನೇ ಜಾಸ್ತಿ ಆಗ್ತಿದೆ. ಇನ್ ಜಾಸ್ತಿ ದಿನ ಹೀಗೆ ಬಿಟ್ರೆ ಅವಳ ಪ್ರಾಣಕ್ಕೆ ಅಪಾಯ. ಆದಷ್ಟು ಬೇಗ ಆಪರೇಷನ್ ಮಾಡ್ಬೇಕು ಅಂತ ಡಾಕ್ಟರ್ ಹೇಳಿದ್ದಾರೆ. ಆದ್ರೆ ಅದಕ್ಕೆ 10 ಲಕ್ಷ ಖರ್ಚಾಗತ್ತೆ. ಅಷ್ಟೊಂದ್ ದುಡ್ಡನ್ನ ನಾನ್ ಎಲ್ಲಿಂದ ತರ್ಲಿ? ಹಾಗಾಗಿ ಕೆಲ್ಸ ಮಾಡ್ಲೇಬೇಕಾಗತ್ತಲ್ವಾ ಅಂತ ಕೇಳ್ದ. ಅವನ್ ಮಾತ್ ಕೇಳಿ ಇಂಚರಾಗೆ ಬೇಜಾರಾಗೋಯ್ತು. ರೋಹನ್ ಲೈಫಲ್ಲಿ ಇಷ್ಟೆಲ್ಲ ಪ್ರಾಬ್ಲಮ್ಸ್ ಹೇಗಿರೋಕ್ ಸಾಧ್ಯ ಅಂತ ಅವಳಿಗನ್ನಿಸ್ತು. ಮೊದಲು ರಾಬಿನ್ನಿಂದ ಅವನ್ ಕರಿಯರ್ ಪೂರ್ತಿ ಹಾಳಾಗಿತ್ತು. ಆಗ ಅವನ್ ಪರ್ಸನಲ್ ಲೈಫಲ್ಲೂ ಅವನ್ ತಂಗಿ ವಿಷಯದಲ್ಲಿ ಇಷ್ಟೆಲ್ಲ ಪ್ರಾಬ್ಲಮ್ಸ್ ಬಂದಿತ್ತು. ಛೇ ಪಾಪ, ರೋಹನ್ ಇದನ್ನೆಲ್ಲ ಹೇಗ್ ಸಹಿಸ್ಕೋತಾ ಇದ್ದಾನೋ ಏನೋ. ಅವನ್ ಸ್ಥಿತಿ ನೆನೆಸ್ಕೊಂಡ್ರೆ ಪಾಪ ಅನ್ಸತ್ತೆ. ದೇವ್ರು ಇನ್ಮೇಲಾದ್ರೂ ಅವನ್ಗೆ ಒಳ್ಳೇದ್ ಮಾಡಿದ್ರೆ ಸಾಕು ಅಂತ ಅವಳ ಮನಸ್ಸಲ್ಲೇ ಅನ್ಕೊಂಡ್ಲು. ಅವಳು ಸುಮ್ನಾಗಿದ್ ನೋಡಿ, ನನ್ನಿಂದ ನಿಮ್ಗೆ ರೋಸ್ ಹೋಗಿದೆ ಅಂತ ನನಗ್ ಗೊತ್ತು. ನನ್ ಕಷ್ಟ ನನಗೇ ಇರ್ಲಿ. ಅದನ್ನ ನೀವ್ ಕೇಳಿದ್ದಕ್ಕೆ ನಾನ್ ಹೇಳ್ಕೊಂಡೆ ಅಷ್ಟೇ ಹೊರತು ಬೇರೆ ಯಾವ ಉದ್ದೇಶಕ್ಕೂ ಅಲ್ಲ. ಅಷ್ಟೆಲ್ಲ ಹಣ ಹೊಂದ್ಸೋಕೆ ಏನ್ ಮಾಡ್ಬೇಕು ಅಂತ ನಾನು ಆಲ್ರೆಡಿ ಪ್ಲಾನ್ ಮಾಡಿದೀನಿ. ಅದಕ್ಕಾಗಿ ನಾನು ಹಗಲು ರಾತ್ರಿ ಕೆಲ್ಸ ಮಾಡ್ಬೇಕು. ಅದಕ್ಕೆ ನಾನ್ ರೆಡಿ ಇದ್ದೀನಿ ಅಂತ ಕಾನ್ಫಿಡೆಂಟ್ ಆಗಿ ಇಂಚರ ಕಣ್ಣಲ್ಲಿ ಕಣ್ಣಿಟ್ಟು ಹೇಳ್ದ.
Pocket FM audio series ಆದಂಥ premaloka ಕಥೆನ ಈಗಲೇ ಕೇಳಿ.
ಲಿಂಕ್ ಡಿಸ್ಕ್ರಿಪ್ಷನ್ನಲ್ಲಿ ಇದೆ.